ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿ ಹಾಸ್ಯ ಮತ್ತು ಸಂಗೀತ ಕಲಾವಿದ, ಸಮಾಜ ಸೇವಕ ಡಾಕ್ಟರ್ ರೇವಣಸಿದ್ದಯ್ಯ ಹಿರೇಮಠ. ವಿಷಯ ಏನಪ್ಪಾ ಅಂದ್ರೆ, ಆ, ಪಂಜಾಬ್ನಲ್ಲಿ ಆಗಿರುವಂತಹ ಪ್ರವಾಹಕ್ಕೆ ಆ, ಒಂದು ತತ್ತರಿಸಿದ ಆ ಜನರಿಗೆ ಹಸ್ತಾಂತರವಾಗಿ ಕೈಲಾದಷ್ಟು ಸಹಾಯವನ್ನು ಮಾಡಬೇಕನ್ನುವಂಥ ದೃಷ್ಟಿಯಿಂದ ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ನಾವು ದಂಪತಿಗಳಿಬ್ಬರು ಆ, ಇದ್- ಹುಂ- ಬೀದರ್ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಓಡಾಡಿ ಜನ ನೀಡಿದ, ಅಂದರೆ ಜನ ಏನೇ ಒಂದು ದಾನ ಮಾಡ್ಬೋದು, ಆ, ಬಟ್ಟೆದವರು ಬಟ್ಟೆ ಮಾಡ್ಬೋದು, ಅಂಗಡಿದವರು ಮತ್ತು ಅಕ್ಕಿ, ಬೇಳೆ, ಗೋಧಿ, ರವಾ ಏನು ಬೇಕಾದರೂ ಅಲ್ಲಿನ ಜನರಿಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿವೆ ದಿನಸಿಗಳಾಗಿರ್ಬೋದು, ಎಲ್ಲ ದಿನಸಿಗಳು. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಕೈ ಜೋಡಿಸ್ಬೇಕು. ಹಾಗಾಗಿ ನಾಳೆ ದಿನಾಂಕ ಒಂಬತ್ತರಂದು ಬಸವ ಕಲ್ಯಾಣಕ್ಕೆ ಮೊದಲ ಬಾರಿಗೆ ನಾನು ಬರ್ತಾ ಇದ್ದೀನಿ. ಸೊ ದಿನಸಿ ಕಲೆಕ್ಟ್ ಮಾಡೋಕ್ಕೆ ಬಸವ ಕಲ್ಯಾಣದ ಜನರೆಲ್ರಿಗೂ ದಯವಿಟ್ಟು ಕೈ ಜೋಡಿಸ್ಬೇಕು. ಯಾಕಂದ್ರೆ ಆ ಒಂದು ತತ್ತರಿಸಿದಂಥ ಪಂಜಾಬ್ ಜನತೆಗೆ ಪಾಪ ಬಹಳಷ್ಟು ಕಷ್ಟದಲ್ಲಿದ್ದಾರೆ, ಅವರ ನೆರವಿಗೆ ನಾವೆಲ್ಲ ಕೈ ಜೋಡಿಸ್ಬೇಕಾಗಿದೆ. ಹಾಗಾಗಿ ದಯವಿಟ್ಟು ಆ, ಕಲ್ಯಾಣ ಕರ್ನಾಟಕದ ಕ ಕರುಣೆಯ ನಾಡು ನಮ್ಮ ಬೀದರ್ ಜಿಲ್ಲೆ. ಹಾಗೆಲ್ಲ ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ಕೈಲಾದಷ್ಟು ಪಂಜಾಬ್ಗೆ ಸಹಾಯ ಮಾಡ್ಬೇಕನ್ನುವಂಥ ದೃಷ್ಟಿಯಿಂದ ಬಸವ ಕಲ್ಯಾಣ ನಾಳೆ ಬರ್ತಾ ಇದ್ದೀನಿ. ಘನಲಿಂಗ ರುದ್ರಮುನಿ ಅಪ್ಪಾಜಿ ಅವರು ಕೂಡ ನಮ್ಮ ಜೊತೆಗೆ ಇರ್ತಾ ಇದ್ದಾರೆ. ಸೊ ಹಾಗಾಗಿ ನಾವೆಲ್ಲರೂ ನಿಮ್ಮ ದುಕಾನ್ಗಳಿಗೆ, ನಿಮ್ಮ ಆ, ಪ್ರತಿಯೊಂದು ಅಂಗಡಿಗಳಿಗೆ ಬರ್ತೀನಿ. ದಯವಿಟ್ಟು ತಾವು ಕೂಡ ಕೈಲಾದಷ್ಟು ಸಹಾಯವನ್ನು ಮಾಡ್ರಿ ಅನ್ನುವಂಥದ್ದು ರೀತಿಯಲ್ಲಿ ಮನಸ್ಪೂರ್ವಕವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಒಳ್ಳೆ ಕಾರ್ಯಕ್ಕೆ ನೀವೆಲ್ಲ ಕೈ ಜೋಡಿಸ್ಬೇಕು. ಲಾಸ್ಟಲ್ಲಿ ಮುಗಿದ ನಂತರ ಆ ದಿನಸಿಗಳನ್ನು ಗಾಡಿ ಮಾಡಿಕೊಂಡು ನಾವು ಪಂಜಾಬ್ಗೆ ಮುಟ್ಟಿಸುವಂಥ ಕಾರ್ಯ ನಾವು ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ವತಿಯಿಂದ ನಾವು ದಂಪತಿಗಳು ಮತ್ತು ಎಲ್ಲ ಗೆಳೆಯರ ಬಳಗ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಧನ್ಯವಾದ.